Hi friends, good morning. Welcome back to my YouTube channel NPT Kannada Vlogs. ನಾನು ಪ್ರಿಯಾ ಅಂಥೇಳಿ. ಬನ್ನಿ, ಈಗ ನೋಡ್ತಾ ಇರ್ಬೋದು ನೀವು, ನಿನ್ನೆ ವಿಡಿಯೋ ನಾನು ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಯಾಕಂದರೆ ಡೈಲಿ ಒಂದು ವೀಡಿಯೋನ ಅಪ್ಲೋಡ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ನಿನ್ನೆ ವಿಡಿಯೋನ ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಟೀ ಎಲ್ಲ ಕುಡಿದ ನಂತರ ನಾನು ಸ್ವಲ್ಪ ಟಿವಿ ಎಲ್ಲ ನೋಡ್ಕೋತಾನೆ ಈಗ ತರಕಾರಿ ಎಲ್ಲ ಬಾಕ್ಸ್ಗಳಿಗೆಲ್ಲ ಹಾಕಿಟ್ಟು ನಂತರ ಕ್ಲೀನ್ ಮಾಡಿ ಇಟ್ಬಿಟ್ರೆ ಅಂದರೆ ನನಗೆ ಅಡುಗೆ ಮಾಡೋದು, ಟಿಫನ್ ಮಾಡೋ ಟೈಮಿಗೆ ಈಸಿ ಆಗಿಬಿಡುತ್ತೆ ನೋಡಿ. ಸ್ವಲ್ಪ ನೀರಿನಲ್ಲಿ ತೊಳೆದ್ಬಿಟ್ಟು ನಾನು ತರಕಾರಿ ಎಲ್ಲ ಹೆಚ್ಕೋಬೋದು ಅಂತ ಅಂದ್ಕೊಂಡು ಅಡುಗೆ ಮಾಡ್ತಿರ್ಬೇಕಾದ್ರೆ, ಹಾಗಾಗಿ ಈಗೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಡ್ತೀನಿ ನಾನು. ಪ್ರತಿಯೊಂದು ಅಷ್ಟೇ ನೋಡಿ, ತರಕಾರಿ ಆಯಿತು, ನಂತರ ಗ್ರೋಸರಿ ಏನು ತೊಗೊಂಡು ಬಂದಿರ್ತೀವಲ್ಲ ಕಿರಾಣಿನ, ಅದನ್ನು ಕೂಡ ನಾನು ಎಲ್ಲ ಕ್ಲೀನ್ ಮಾಡೇ ಇಟ್ಬಿಡ್ತೀನಿ. ಮತ್ತೆ ಮಾಡಬೇಕಾದ್ರೆ ಅಡುಗೆ ಮತ್ತು ಅವಾಗೊಮ್ಮೆ ನಾನು ಎಲ್ಲ ಸ್ವಲ್ಪ ನೋಡಿಬಿಟ್ಟು ಹಾಕಿರ್ತೀನಂತ. ಹಾಗಾಗಿ ಈಗ ಸ್ವಲ್ಪ ಭಾಳ ದಿನ ಆಗಿತ್ತು ನೋಡಿ, ತರಕಾರಿ ಸ್ಟ್ಯಾಂಡ್ ಕೂಡ ಸ್ವಲ್ಪ ಕ್ಲೀನ್ ಮಾಡಿರಲಿಲ್ಲ. ಹಾಗಾಗಿ ಇವತ್ತು ಸ್ಟ್ಯಾಂಡ್ ಕೂಡ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಯಾಕಂದರೆ ಫಂಕ್ಷನ್ಗಳು ಭಾಳ ಇದ್ದು ನೋಡಿ, ಹಾಗಾಗಿ ನಾನು ತರಕಾರಿ ಜಾಸ್ತಿ ಏನೂ ತರಿಸಿರಲಿಲ್ಲ. ಈಗ ಮತ್ತೆ ಒಂದು 8-10 ದಿವಸ ಗ್ಯಾಪ್ ಇದೆ, ಅಂದರೆ ಫಂಕ್ಷನ್ಗಳಿಗೆ ಇನ್ನೊಂದೆರಡು ಫಂಕ್ಷನ್ ಇದ್ದಾವೆ. ಹಾಗಾಗಿ ಈಗ ಒಂದು ಸ್ವಲ್ಪ ಎಲ್ಲ ತರಕಾರಿ ಸ್ಟ್ಯಾಂಡೆಲ್ಲ ಕ್ಲೀನ್ ಮಾಡಿಬಿಟ್ಟು ಈಗ ಮತ್ತೆ ಎಲ್ಲ ತರಕಾರಿಗಳ್ನೆಲ್ಲ ಚೆನ್ನಾಗಿ ಜೋಡಿಸ್ಕೋತಾ ಇದ್ದೀನಿ ನೋಡಿ. ಯಾಕಂದರೆ ನಮಗೆ ಮತ್ತೆ ಅಡುಗೆ ಮಾಡಬೇಕಾದ್ರೆ ಯಾವುದೇ ರೀತಿಯ ಪ್ರಾಬ್ಲಮ್ ಆಗೋಲ್ಲ. ನೋಡ್ತಾ ಇರ್ಬೋದು, ಈರುಳ್ಳಿ ಕೂಡ ನಾನು ನಿನ್ನೆ ಹೇಳ್ದಂಗೆ 4 kg ಈರುಳ್ಳಿ ತೊಗೊಂಬಂದಿದ್ರು ನಮ್ಮ ಮನೆಯವರು 100 ರೂಪಾಯಿಗೆ. ಈಗ ಅದು ಕೂಡ ನಾನು ಎತ್ತಿಟ್ಟಿರಲಿಲ್ಲ ನೋಡಿ ಫಂಕ್ಷನ್ ಇರೋದ್ರಿಂದ. ಯಾಕಂದರೆ ಅರ್ಜೆಂಟ್ ಅರ್ಜೆಂಟಾಗಿ ಎಲ್ಲರೂ ಸೇರಿಬಿಟ್ಟು ಹೋಗ್ತಾ ಇರ್ತೀವಲ್ಲ, ಒಬ್ಬೊಬ್ಬರೇ ಹೋಗೋದು ಬೇಡ ಅಂದ್ಕೊಂಡು ನಾವು ಸ್ವಲ್ಪ ಇರಲಿ 2 ದಿನ ಬಿಟ್ಟು ಮಾಡುವಂಥ ಕೆಲಸನ ನಾನು ಬಿಟ್ಟು ಹೋಗಿರ್ತೀನಿ. ಹಾಗಾಗಿ ಈಗ ಈರುಳ್ಳಿ ಕೂಡ ಎಲ್ಲ ಕ್ಲೀನ್ ಮಾಡಿ ಸ್ವಲ್ಪ ಸಿಪ್ಪೆ ಎಲ್ಲ ಒಣಗಿದ್ದೆಲ್ಲ ಇದ್ದಿದ್ದರೆ ಅದೆಲ್ಲ ತೆಗೆದ್ಬಿಟ್ಟು ಈಗ ತರಕಾರಿ ಸ್ಟ್ಯಾಂಡಿಗೆಲ್ಲ ಹಾಕಿ ಇಡ್ತಾಯಿದ್ದೀನಿ. ಇದೆಲ್ಲ ಕ್ಲೀನ್ ಮಾಡಿದ ನಂತರ ನಾನು ಇನ್ನು ರೀಲ್ಸಿಗಾಗಿ ಒಂದು ಸ್ವಲ್ಪ ವೀಡಿಯೋಸ್ಗಳು ಕೂಡ ಮಾಡ್ಕೋಬೇಕು ನೋಡಿ. ರಾತ್ರಿ ಅಡುಗೆ ಕೂಡ ಮಾಡ್ಕೋಬೇಕು. ಹಾಗಾಗಿ ನಾನು ಸ್ವಲ್ಪ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಟೊಮೆಟೊ ಒಂದು ಸ್ವಲ್ಪ ಇದು ನೋಡಿ, ಹಾಗಾಗಿ ಒಂದು ಹಾಫ್ kg ಹೇಳಿದ್ದೆ ನನ್ನ ಮನೆಯವರಿಗೆ. ಈರುಳ್ಳಿ ಒಂದು ಸ್ವಲ್ಪ ಜಾಸ್ತಿ ತೊಗೊಂಡು ಬಂದಿರ್ತಾರೆ, ಉಳ್ಕಿದ ತರಕಾರಿ ಎಲ್ಲ ಸ್ವಲ್ಪ ಕಡಿಮೆನೇ ತರಿಸಿರ್ತೀನಿ ನೋಡಿ ನಾನು. ಈರುಳ್ಳಿ ಬಂದು ಸ್ವಲ್ಪ ಒಣಗಿದ್ವೇ ಇದ್ವು ಅಂತ ಹಾಗಾಗಿ ಜಾಸ್ತಿನೇ ತೊಗೊಂಡು ಬಂದರು ನಮ್ಮ ಮನೆಯವರು. ಈಗ ನಾನು ರೀಲ್ಸಿಗಾಗಿ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಕೂಡ ಮಾಡ್ತಾಯಿದ್ದೀನಿ. ಏನು ಸ್ನ್ಯಾಕ್ಸ್ ಅಂತೇಳಿ ಹೇಳ್ತೀನಿ ಬನ್ನಿ. ಹಾಗೆ ಮಗಳು ಕೂಡ ಮನೆಯಲ್ಲಿ ಇದ್ಲಲ್ಲ, ಸ್ವಲ್ಪ ವೀಡಿಯೋ ಕೂಡ ಮಾಡಿಕೊಡು ಅಂತಂದೆ, ಹಾಗಾಗಿ ಮಾಡಿಕೊಡ್ತಾ ಇದ್ದಾಳೆ, ನೋಡ್ತಾ ಇರ್ಬೋದು ನೀವು. ಈಗ ನಾನು ರೀಲ್ಸಿಗೆ ಅಂತಲ್ಲ, ಮಗಳು ಕೂಡ ಸ್ವಲ್ಪ ಸಾಯಂಕಾಲ ಟೈಮು ಸ್ನ್ಯಾಕ್ಸ್ ಏನಾದರೂ ಬೇಕಂತ ಕೇಳ್ತಾಳಲ್ಲ, ಹಾಗಾಗಿ ಮಂಡಾಳು ಕೂಡ ಹಚ್ಚಿಕೊಡೋಣ ಅಂಥೇಳಿ ಅಂದ್ಕೊಂಡು ಈಗ ನಾನು ಸ್ವಲ್ಪ ತರಕಾರಿ ಎಲ್ಲ ಹಾಕಿಬಿಟ್ಟು ಮಂಡಾಳು ಕೂಡ ಹಚ್ಚಿಕೊಡ್ತಾಯಿದ್ದೀನಿ ನೋಡಿ. ಈಗೇನು ಫ್ರೈ ಮಾಡ್ತಾಯಿದ್ದೀನಿ ಅಂದರೆ ಶೇಂಗಾನ ಸ್ವಲ್ಪ ಫ್ರೈ ಮಾಡಿಕೊಂಡು ತಗೊಂಡ್ಬಿಡ್ತೀನಿ ನೋಡಿ. ಅದಾದ ನಂತರ ನಾನೀಗ ಏನು ಮಂಡಾಳು ಹಚ್ಚೋದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಂತ. ಬನ್ನಿ ಫ್ರೆಂಡ್ಸ್, ವೀಡಿಯೋ ಕಂಟಿನ್ಯೂ ಆಗಿ ನೋಡ್ಕೋತ ಹೋಗಿ. ಇಷ್ಟ ಆದರೆ ಲೈಕು, ಶೇರು, ಕಮೆಂಟು ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಮತ್ತೊಮ್ಮೆ ಕೇಳ್ತೀನಿ ನೋಡಿ. ಹಾಗೆ ನಾನು ಒಂದು ಸ್ವಲ್ಪ ಮಾತಾಡೋಣ ವೀಡಿಯೋದಲ್ಲಿ ಅಂತ ಅಂದ್ಕೊಂಡು ವಾಯ್ಸ್ ಕೊಡೋಣ, ಹಾಗೆ ಏನು ಮಂಡಳ ಹಚ್ತಿರ್ಬೇಕಾದ್ರೆ ಅಂತ ಅಂದ್ಕೊಂಡೆ. ಬಟ್ TV ಹಚ್ಚಿದ್ದು ನನಗೆ ನೆನಪೇ ಇಲ್ಲ. ಹಾಗಾಗಿ ಈಗ ಎಡಿಟಿಂಗ್ ಮಾಡಬೇಕಾದ್ರೆ ಸ್ವಲ್ಪ ಅಬ್ಸರ್ವ್ ಮಾಡಿಬಿಟ್ಟು ಈಗ ನಾನು ಅದನ್ನು ಮ್ಯೂಟ್ ಮಾಡಿ ಈಗ ವಾಯ್ಸ್ ಕೊಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಈಗ ಮಂಡಳ ಕೂಡ ಹಚ್ಚೋದು ನಾನು ಶಾರ್ಟ್ ವೀಡಿಯೋ ಕೂಡ ಮಾಡ್ಕೊಂಡಿದ್ನಲ್ಲ, ಅದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಯಾಕಂದರೆ ಸ್ವಲ್ಪ ಬರೀ ಲಾಗ್ಸ್ ಅಂದರೆ ಇರೋದಿಲ್ಲ ನೋಡಿ. ಯೂಟ್ಯೂಬ್ನವರು ನಮ್ಗೆ ಸಜೆಷನ್ ಸತೆ ಕೊಟ್ಟಿರ್ತಾರೆ, ನೀವು ವೀಡಿಯೋ ಕೂಡ ಹಾಕಬೇಕಾಗುತ್ತೆ, ಮಿನಿ ಲಾಗ್ ಟೈಪ್ ಹಾಕಬೇಕಾಗುತ್ತೆ ಅಂಥೇಳಿ. ಹಾಗಾಗಿ ನಾನು ಅದರಲ್ಲೇನು ವಾಯ್ಸ್ ಕೊಟ್ಟು ಮಾತಾಡೋದಿಲ್ಲ ನೋಡಿ. ಯಾಕಂದರೆ ಸ್ವಲ್ಪ 2-3 ವೀಡಿಯೋಸು ಅಪ್ಲೋಡ್ ಮಾಡೋದ್ರಿಂದ ಟೈಮ್ ತುಂಬ ಹಿಡಿಯುತ್ತೆ, ಹಾಗೆ ಮನೆ ಕೆಲಸ ಕೂಡ ಮಾಡಬೇಕಲ್ಲ. ಹಾಗಾಗಿ ನಾನು ರೀಲ್ಸಿಗೆ ಹಾಕ್ಬಿಡ್ತೀನಂತ ವೀಡಿಯೋಸ್ ಎಲ್ಲ ಮಿನಿ ಲಾಗ್ ಟೈಪ್ನೇ ಅದು ಕೂಡ ಅಪ್ಲೈ ಮಾಡಿರ್ತೀನಿ. ಸ್ವಲ್ಪ ಜಾಸ್ತಿ ಜನ ಅದನ್ನೇ ನೋಡಿ ಇಷ್ಟಪಡ್ತೀರಿ ನೋಡಿ. ನೀವು ವ್ಲಾಗ್ಸ್ನ ಜಾಸ್ತಿ ಯಾರೂ ನೋಡೋದಿಲ್ಲ, ನೋಡಿ ಅಂತ ಕೂಡ ಕೇಳ್ತೀನಿ ನಾನು. ಚೆನ್ನಾಗಿರ್ತವೆ, ಏನಾರ ಚೇಂಜಸ್ ಇತ್ತಂದರೂ ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ನೀವು ತಿಳಿಸಿ ಅಂತ ನಾನು ಮತ್ತೊಮ್ಮೆ ಕೇಳ್ಕೊತೀನಿ ನೋಡಿ. ನಿಮಗೆ ವೀಡಿಯೋ ಮಾಡಿ ತೋರಿಸ್ಬೇಕಾದ್ರೆ ನಾವು ನೀಟಾಗಿ ಏನಪ್ಪ ಇಷ್ಟು ನೀಟಾಗಿ ತೋರಿಸ್ತಾರೆ, ಇಷ್ಟು ನೀಟಾಗಿ ಇಟ್ಕೊಂಡಿರ್ತಾರೆ ಅಂತ ಅಂದ್ಕೊಂಡಿರ್ಬೋದು. ಆದರೆ ಅದರದ್ದು ಹಿಂದ ಶ್ರಮ ನೀವು ನೋಡ್ಬೋದು. ಶ್ರಮ ಅನ್ನೋದಕ್ಕಿಂತ ಇಷ್ಟಪಟ್ಟೆ ಮಾಡಿರ್ತೀವಿ ಪ್ರತಿಯೊಂದು ಕೆಲಸ ಕೂಡ. ನೋಡಿ ಈ ರೀತಿಯಾಗಿರುತ್ತೆ, ತೋರಿಸೋದಷ್ಟೇ ನಾವು ಇಷ್ಟು ನೀಟಾಗಿ ನಿಮಗೆ ತೋರಿಸಿರ್ತೀವಿ. ತುಂಬ ಚೆನ್ನಾಗಾಗಿದ್ದು ನೋಡಿ. ನಮ್ಮ ಮನೆಯವ್ರು ಕೂಡ ಅದೇ ಟೈಮಿಗೆ ಬಂದರು ಸಾಯಂಕಾಲ. ಅವರು ಕೂಡ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿಂದ್ಬಿಟ್ಟು ಟೀ ಕುಡಿದ್ರು ನೋಡಿ. ನೆಕ್ಸ್ಟು ನಾನು ಏನು ಕಂಟಿನ್ಯೂ ಮಾಡಲಿಲ್ಲ ನೋಡಿ ವೀಡಿಯೋನ. ಇದು ಬೆಳಗ್ಗೆ ಮಾರ್ನಿಂಗ್ ಅಂತಲೇ ಹೇಳ್ಬೋದು. ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ಬಿಸಿನೀರೆಲ್ಲ ಕುಡಿಯೋದು ಅಭ್ಯಾಸ ಇದೆಯಲ್ಲ ನನಗೆ, ಹಾಗಾಗಿ ಮೊದಲಿಗೆ ನಾನು ಬಿಸಿನೀರೆಲ್ಲ ಬಿಸಿ ಮಾಡಿಕೊಂಡೆ ನೋಡಿ. ಬ್ರಷ್ ಎಲ್ಲ ಮಾಡ್ಕೊಂಡು ಬಂದು ಅದಾದ ನಂತರ ಹಾಲು ಕೂಡ ತಂದಿದ್ರು ನಮ್ಮ ಮನೆಯವರು ಬೆಳಗ್ಗೆ. ಹಾಗಾಗಿ ಹಾಲು ಕೂಡ ಕಾಯಿಸೋಣ ಅಂಥೇಳಿ ಅಂದ್ಕೊಂಡು ಈಗ ಕಾಯಿಸ್ಲಿಕ್ಕೆ ಇಡ್ತೀನಿ ನೋಡಿ ನಾನು. ಡೈರಿ ಎಲ್ಲಿಯಾದರೂ ತೊಗೊಂಬರ್ಬೋದು ನೀವು, ಎಲ್ಲಿಯಾದರೂ ಏನು ಹಾಲಿನ ಪ್ಯಾಕೆಟ್ ಕೂಡ ತರ್ಬೋದು ನೋಡಿ. ನಾವು ಡೈರಿಯಲ್ಲಿ ತೊಗೊಂಡು ಬರ್ತೀವಿ. ಹಾಗಾಗಿ ಈ ರೀತಿ ಕವರ್ನಲ್ಲಿ ಅವರು ಕಟ್ಟಿ ಕೊಡ್ತಾರೆ. ಅಂದರೆ ಪ್ರತಿಯೊಂದು ಏನು ಮಿಕ್ಸಾಗಿ ಬರುತ್ತೆ ಅಲ್ಲಿ ಡೈರಿ ಒಳಗೆ ಹಾಲಂತ. ಹಾಗಾಗಿ ನಾವು ಅಲ್ಲೇ ತೊಗೊಳ್ಳೋದು ಚಲೋ ಅಂಥೇಳಿ ಅಂದ್ಕೊಂಡು ಅಲ್ಲೇ ತೊಗೊಂಡಿದ್ದೀವಿ. ಸ್ವಲ್ಪ ಒಂದು ಸಣ್ಣ ಟೀ ಲೋಟದಷ್ಟು ನಾನು ನೀರು ಕೂಡ ಮಿಕ್ಸ್ ಮಾಡಿರ್ತೀನಿ. ಮೊದಲೇ ನೀರು ಇರ್ತಾವೆ ನೋಡಿ, ಗಟ್ಟಿ ಹಾಲು ಅಂತಲೇ ಕೊಡ್ತಾರೆ. ಬಟ್ ಆದರೂ ಸ್ವಲ್ಪ ನೀರು ಮಿಕ್ಸ್ ಮಾಡಿ ಮೊದಲಿಂದ ನನಗೆ ಅಭ್ಯಾಸ ಆಗಿಬಿಟ್ಟಿದೆ ಅದು. ಸ್ವಲ್ಪ ನೀರು ಹಾಕಿಬಿಟ್ಟು ಈಗ ಬಿಸಿ ಕೂಡ ಮಾಡಲಿಕ್ಕೆ ಇಡ್ತಾಯಿದ್ದೀನಿ, ಕಾಯ್ಲಿಕ್ಕೆ ಹಾಲನ್ನ. ಈ ಕಡೆ ಬಂದು ಬಿಸಿನೀರೆಲ್ಲ ನಾನು ಸ್ವಲ್ಪ ಕುಡಿಯೋದ್ರೊಳಗೆ ಸ್ವಲ್ಪ ಟೀ ಕೂಡ ಆಗುತ್ತಲ್ಲ ಅಂಥೇಳಿ ಟೀ ಕೂಡ ರೆಡಿ ಮಾಡಿ ಇಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಸ್ವಲ್ಪ ಶುಗರೆಲ್ಲ ಕಡಿಮೆನೇ ಹಾಕಿರ್ತೀನಿ ನಾನು. ಮಗಳಿಗೆ ಸ್ವಲ್ಪ ಸಕ್ಕರೆ ಅದು ಇಷ್ಟಪಡ್ತಾಳೆ, ಬಟ್ ನಾನು ಅಷ್ಟು ಸಿಹಿ ಕುಡಿಯೋಂಗಿಲ್ಲ ನೋಡಿ. ಆ ಕಡೆ ಗ್ಯಾಸ್ ಕಟ್ಟಿ ಎಲ್ಲ ಒರೆಸ್ಬಿಟ್ಟು ನಂತರ ಬಿಸಿನೀರೆಲ್ಲ ಕಾಯಿಸ್ಕೊಂಡು ನಂತರ ಹಾಲೆಲ್ಲ ಕಾಯ್ಲಿಕ್ಕಿಟ್ಟು ಈ ಕಡೆ ಟೀ ಕೂಡ ಮಾಡಲಿಕ್ಕೆ ಇಟ್ಟಿದ್ದೀನಿ ನಾನು. ಯಾಕಂದರೆ ವೀಡಿಯೋ ತುಂಬ ಲೆಂತಿ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಸ್ವಲ್ಪ ಶಾರ್ಟಾಗೆ ಮಾಡ್ತಾಯಿದ್ದೀನಿ ಪ್ರತಿಯೊಂದು ಪ್ರತಿದಿನ ಕೂಡ ವೀಡಿಯೋಸು. ಯಾಕಂದರೆ ಜಾಸ್ತಿ ಜನ ಯಾರೂ ನೋಡೋದಿಲ್ಲಲ್ಲ, ಹಾಗಾಗಿ ನಾನು ಈ ರೀತಿಯಾಗಿ ಅಂದ್ಕೊಂಡಿದ್ದೀನಿ ನೋಡಿ. ಈ ಕಡೆ ಬಂದು ಕೂಡ ಸ್ವಲ್ಪ ಬೆಳಗ್ಗೆ ಟೀ ಎಲ್ಲ ಕುಡಿದ ನಂತರ ಸ್ವಲ್ಪ ಹೊತ್ತು ಕೂತ್ಕೊಂಡು ಟಿವಿ ನೋಡಿದೆ ನೋಡಿ. ಮಗಳು ಕೂಡ ಎದ್ಲು. ಅದಾದ ನಂತರ ಟಿಫಿನ್ ಏನು ಮಾಡಲಿ ಅಂತ ಕೇಳಿದೆ. ನಂತರ ಡೈಲಿ ಉಪ್ಪಿಟ್ಟು ಒಗ್ಗರಣೆ ಏನು ಬೇಡಮ್ಮ, ದೋಸೆ ಪಡ್ಡು ಏನೂ ಬೇಡ, ಇವತ್ತೊಂದು ಸ್ವಲ್ಪ ಮ್ಯಾಗಿ ಮಾಡಿಕೊಡು, ಬಟ್ ಅದು ಮಸಾಲೆ ಟೈಪ್ ಇರಲಿ, ಅಂದರೆ ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಹಾಕ್ತೀವಲ್ಲ ಆ ಟೈಪ್ ನೀವು ಮಾಡಿಕೊಡು ಅಂತ ಹೇಳಿದ್ಲು. ಬಟ್ ಮಾಡಿಸ್ಕೊಂಡು ತಿಂತಾಳೆ, ಬಟ್ ಈರುಳ್ಳಿ ಎಲ್ಲ ತೆಗೆದಿಟ್ಬಿಡ್ತಾಳೆ ನೋಡಿ. ಬಟ್ ಟೇಸ್ಟ್ ಚೆನ್ನಾಗಿರುತ್ತಾ ಮಾಡಿ ಮಾಡಿ ಅನ್ನೋದಕ್ಕೆ ಇಬ್ರಿಗೂ ಕೂಡ ಆಗುತ್ತಲ್ಲ ಅಂಥೇಳಿ ಅಂದ್ಕೊಂಡು ನಾನು ಕೂಡ ಸ್ವಲ್ಪ ಟಿಫನಿಗಾಗಿ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರು ಏನು ಇಲ್ಲ, ನಾನು ಸ್ವಲ್ಪ ಕೆಲಸ ಇದೆ, ನಂದೇನು ಟಿಫಿನ್ ಇಲ್ಲ, ಮಾಡೋಂಗಿಲ್ಲ, ಹೊರಗಡೆ ಮಾಡ್ತೀನಿ ಅಂಥೇಳಿ ಅವ್ರು ಹೋದರು. ಹಾಗಾಗಿ ನಾನು ಮಗಳಿಗೆ ಅಂಥೇಳಿ ಎರಡು ಮ್ಯಾಗಿ ಪ್ಯಾಕೆಟ್ ಕೂಡ ನಾನು ಇದ್ದು ಮನೆಯಲ್ಲೇ ಮಾಡ್ಕೊಂಡ್ರಾಯ್ತು ಅಂತೇಳಿ ಮಾಡ್ಕೋತಾ ಇದ್ದೆ. ಹಾಗೆ ಮಗಳಿಗೆ ಕೂಡ ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಡಿ ಪುಟ್ಟ ನೀನು ಅಂತಂದಿದ್ದಕ್ಕೆ ಅವಳು ಕೂಡ ವೀಡಿಯೋ ಮಾಡಿಕೊಡ್ತಾ ಇದ್ದಾಳೆ, ನೋಡ್ತಾ ಇರ್ಬೋದು ನೀವು. ಈರುಳ್ಳಿ ನಂತರ ಮೆಣಸಿನ್ಕಾಯಿ ಹಾಕಿದ್ದೀನಿ ನಾನು. ಅದು ಬಿಟ್ಟರೆ ಮತ್ತೇನು ಉಪ್ಪು ಖಾರ ಎಕ್ಸ್ಟ್ರಾ ಮಸಾಲೆ ಏನೂ ಹಾಕೋದಿಲ್ಲ ನೋಡಿ ನಾನು. ಯಾಕಂದರೆ ಅದರಲ್ಲಿನೇ ಮಸಾಲ ಕೊಟ್ಟಿರ್ತಾರಲ್ಲ, ಅದನ್ನೇ ಸ್ವಲ್ಪ ಜಾಸ್ತಿ ಯೂಸ್ ಮಾಡಿನೇ ನಾನು ಒಂದು ಪ್ಯಾಕೆಟ್ ಎಕ್ಸ್ಟ್ರಾ ಹಾಕಿಬಿಟ್ಟು ಮಾಡಿರ್ತೀನಿ. ತುಂಬ ಚೆನ್ನಾಗಾಗುತ್ತೆ. ಉಪ್ಪಂತೂ ಒಂದು ಚೂರು ಹಾಕಬೇಡಿ ನೀವು, ಯಾಕಂದರೆ ಅದರಲ್ಲಿನೇ ತುಂಬ ಉಪ್ಪು ಇರುತ್ತೆ. ಹಾಗಾಗಿ ಮ್ಯಾಗಿ ತಿನ್ನಬಾರ್ದು ಅಂತ ಹೇಳ್ತಾರೆ, ಬಟ್ ಅವಾಗೊಮ್ಮೆ ಅವಾಗೊಮ್ಮೆ ತಿನ್ಬೋದಂತ ನಾನು ಅನ್ಕೋತೀನಿ. ಬಟ್ ನಾನು ವೀಡಿಯೋಸ್ಗಳು ಭಾಳಷ್ಟು ನೋಡಿದ್ದೀನಿ ನೋಡಿ, ಹುಳ ಇರ್ತವೆ ಆ ರೀತಿ ಈ ರೀತಿ ಅಂತೇಳಿ ತೋರಿಸಿರ್ತಾರೆ. ಈಗ ಹಂಗೆ ನಾವು ಅದು ತಿನ್ನಬಾರ್ದು ಇದು ತಿನ್ನಬಾರ್ದು ಅಂತ ಅನ್ಕೋತಾ ಹೋದರೆ ಪ್ರತಿಯೊಂದು ಏನೂ ತರಕಾರಿ ತಿನ್ನೋಕ್ಕಾಗಲ್ಲ, ಫ್ರೂಟ್ ತಿನ್ನೋಕ್ಕಾಗಲ್ಲ ನೋಡಿ. ಹಾಗಾಗಿ ಯಾವಾಗ ಒಂದು ಟೈಮ್ ತಿನ್ಲಿಕ್ಕೆ ನಡೆಯುತ್ತೆ ಬಿಡು ಅಂತ ಅಂದ್ಕೊಂಡು ನಾನು ಕೂಡ ಬೆಳಗ್ಗೆ ಟಿಫನಿಗಾಗಿ ಮಸಾಲ ಮ್ಯಾಗಿ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು. ಸ್ವಲ್ಪ ಕರಿಬೇವು ಕೊತ್ತಂಬರಿ ಮರ್ತು ಬಿಟ್ಟಿದ್ದೆ ನಾನು, ಹಾಗಾಗಿ ಈಗ ಹಾಕ್ತಾಯಿದ್ದೀನಿ. ಒಂದೇ ಒಂದು ಈರುಳ್ಳಿನ ಹೆಚ್ಕೊಂಡಿದ್ದೆ ನೋಡಿ, ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಒಂದು ಮೆಣಸಿನ್ಕಾಯಿ ಒಂದೇ ಒಂದು ಈರುಳ್ಳಿ ಹಾಕಿದ್ದೆ, ಯಾಕಂದರೆ ಖಾರ ಆದರೂ ಕೂಡ ಮಗಳು ತಿನ್ನಲ್ಲಲ್ಲ, ಹಾಗಾಗಿ ತುಂಬ ಟೇಸ್ಟಿಯಾಗಿ ತುಂಬ ಸೂಪರಾಗಿ ಬಂದಿತ್ತು. ನಾವು ಟಿಫಿನ್ ಮಾಡೋ ಟೈಮಿಗೆ ನಮ್ಮ ಮನೆಯವ್ರು ಬಂದರು ನೋಡಿ, ನನಗಿಲ್ಲ ಅಂತ ಕೇಳಿದ್ರು ಅವರು. ನಾವು ಹೊರಗಡೆ ಮಾಡ್ತೀನಿ ಅಂದಿದ್ರಲ್ಲ, ಹಾಗಾಗಿ ನಾವು ಎರಡೇ ಪ್ಯಾಕೆಟ್ ಮಾಡ್ಕೊಂಡಿದ್ವಿ ಅಂತಂದ್ವಿ. ಮತ್ತಿಲ್ಲ ಒಂದು ಸ್ವಲ್ಪ ಟೇಸ್ಟ್ ಅಷ್ಟು ಕೇಳಿದ ಮೇಲೆ ಕೊಟ್ಟಿಲ್ಲ ಅಂದ್ರೆ ಚೆನ್ನಾಗಿರಲ್ಲ ಅಂತ ನಮ್ಮ ಮನೆಯವ್ರಿಗೆ ಕೂಡ ಸ್ವಲ್ಪ ಅದರಲ್ಲೇ ಟೇಸ್ಟಿಗೆ ಕೊಟ್ಟೆ ನೋಡಿ ನಾನು. ಹಾಗೆ ಸ್ವಲ್ಪ ಆ್ಯಪಲ್ ಕೂಡ ಕಟ್ ಮಾಡಿದ್ನೆಲ್ಲ, ಸ್ವಲ್ಪ ತಿಂದು ಆ್ಯಪಲೆಲ್ಲ ತಿಂದ ನಂತರ ಅಡುಗೆ ಕೂಡ ಮಾಡಿದ್ರಾಯಿತು ಮಧ್ಯಾಹ್ನ ಅಂತ ಅಂದ್ಕೊಂಡು ಈಗ ಮಸಾಲ ಕೂಡ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಇಷ್ಟಕ್ಕೆ ನೀವು ಮಸಾಲ ಕೂಡ ಎಕ್ಸ್ಟ್ರಾ ಹಾಕೋದು ಬೇಕಿಲ್ಲ ನೋಡಿ. ನೋಡಿ ನಾನು ರೀಲ್ಸ್ನಲ್ಲೆಲ್ಲ ನೋಡ್ತಾ ಇರ್ತೀನಲ್ಲ, ವೀಡಿಯೋಸಲ್ಲೆಲ್ಲ ಹುಳ ಇರ್ತವೆ ಹಂಗೆ ಹಿಂಗೆ ಅಂಥೇಳಿ, ಹಾಗಾಗಿ ನಾನು ಕೂಡ ಸ್ವಲ್ಪ ಚೆಕ್ ಮಾಡಿನೇ ಹಾಕೋದು. ಹಾಗೆ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಡೈರೆಕ್ಟಾಗಿ ಪಾಕೆಟಿಂದನೇ ಹಾಕೋದಿಲ್ಲ, ಒಂದು ಪಾತ್ರೆಗೆ ಇಲ್ಲ ಎದ್ರಾಗಾದರೂ ತಕ್ಕೊಂಡು ಚೆನ್ನಾಗೆಲ್ಲ ನೋಡಿಬಿಟ್ಟೆ ಹಾಕೋದು. ಹಂಗೇನಾರು ಆಗಿದ್ದರೆ ನಾನು ಕೂಡ ಎಸಿತೀನಿ ನೋಡಿ. ನಾನು ಎರಡು ಮ್ಯಾಗಿ ಪ್ಯಾಕೆಟಿಗೆ ಒಂದು ಲೋಟ ಮೇಲೆ ಒಂದು ಸ್ವಲ್ಪ ನೀರು ಹಾಕಿದ್ದೀನಿ ನೋಡಿ. ಅಷ್ಟಕ್ಕೆ ಕರೆಕ್ಟಾಗಿ ಆಗುತ್ತಾ, ಶಾವಿಗೆ ಉಪ್ಪಿಟ್ಟು ಥರನೇ ಆಗುತ್ತಾ. ಇಲ್ಲಾಂದರೆ ಲಿಕ್ವಿಡ್ ಥರ ಬೇಕಂದರೆ ನೀವು ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡ್ಬೋದು ನೀರು. ನಾನೇನು ನೀರು ಭಾಳ ಬೇಡ ಅಂತ ಅಂದ್ಕೊಂಡು ಚೆನ್ನಾಗಿ ಏನು ಶಾವಿಗೆ ಉಪ್ಪಿಟ್ಟು ಬರುತ್ತಲ್ಲ ಆ ಟೈಪ ಮಾಡ್ಕೊಂಡಿದ್ದೀನಿ ನೋಡಿ.
ಶಾವಿಗೆ ಉಪ್ಪಿಟ್ಟು ಮಾಡ್ತೀನಿ ಅಂದರೆ ಮಗಳು ಬೇಡ ಇದನ್ನೇ ಮಾಡಂತಂತಾಳೆ. ಹಾಗಾಗಿ ಅವಳಿಗೂ ಕೂಡ ಒಂದೊಂದು ಟೈಮ್ ತಿನ್ನಲಿ ಅಂತ ಅಂದ್ಕೊಂಡು ಈ ರೀತಿಯಾಗಿ ಮಾಡಿದ್ದೆ ನೋಡಿ ಇವತ್ತು ನಾನು. ಅವಳು ಯಾವಾಗಾದರೂ ಮಾಡ್ಕೊಂಡಿರ್ತಾಳೆ, ಬಟ್ ಪ್ಲೇನಾಗಿ ಬರೀ ನೀರು ಹಾಕಿ ಮಸಾಲೆ ಏನಿರುತ್ತೋ ಅದನ್ನು ಹಾಕಿ ಅಷ್ಟೇ ಮಾಡ್ಕೊಂಡಿರ್ತಾಳೆ ನೋಡಿ ಅವಳು. ನೋಡಿ ಸೂಪರ್ ಅಂದ್ರೆ ಸೂಪರ್ ಟೇಸ್ಟಿಯಾಗಿ ಸೂಪರಾಗಿತ್ತು. ಹಾಗೆ 2 ಆ್ಯಪಲ್ ಕೂಡ ನಾನು ಕಟ್ ಮಾಡಿಕೊಂಡು ಎಲ್ಲ ಸ್ವಲ್ಪ ಶೇರ್ ಮಾಡಿಕೊಂಡು ತಿಂದ್ವಿ ನೋಡಿ. ನೋಡ್ತಾ ಇರ್ಬೋದು, ಈಗ ಸರ್ವಿಂಗ್ ಬೌಲಿಗೆ ಕೂಡ ಹಾಕ್ತಾಯಿದ್ದೀನಿ ನಾನು. ಇದು ಮೇನ್ ನಮಗೆ ಕೆಲಸ ಏನಂತಂದರೆ ಅಡುಗೆ ಮಾಡೋದು, ಟಿಫನ್ ಮಾಡೋದು ಒಂದು ಕೆಲಸ ಆದರೆ ಇದನ್ನು ಪ್ರೆಸೆಂಟ್ ಮಾಡೋದು ಒಂದು ರೀತಿ ಕೆಲಸ ನೋಡಿ. ನಮ್ಗೆ ಅಗದಿ ನೀಟಾಗಿ ಶಿಸ್ತಾಗಿ ತೋರಿಸ್ಬೇಕನ್ನೋದಿರುತ್ತಲ್ಲ, ಹಾಗಾಗಿ ನೋಡ್ತಾ ಇರ್ಬೋದು ಸೂಪರ್ ಅಂದ್ರೆ ಸೂಪರಾಗಿ ಬಂದಿತ್ತು. ಇದು ಬಂದು ಮ್ಯಾಗಿ ಎಲ್ಲ ತಿಂದ ನಂತರ ಸ್ವಲ್ಪ ಟೀ ಇದ್ದರೆ ಕೊಡು ಅಂತ ಕೇಳಿದ್ರು ನಮ್ಮ ಮನೆಯವರು. ಹಾಗಾಗಿ ಟೀ ಕೂಡ ಬಿಸಿ ಮಾಡಿಕೊಂಡೆ ನಾನು. ಅವಾಗ ಕೂಡ ಸ್ವಲ್ಪ ವಾಯ್ಸ್ ಕೊಡೋಣ ಅಂತ ಅಂದ್ಕೊಂಡೆ, ಬಟ್ TV mobile ಎಲ್ಲ ಆನ್ ಇರ್ತಾವೆ ನಮ್ಮ ಮನೆಯಲ್ಲಿ. ಹಾಗಾಗಿ ಹಾಗೆ ರೆಕಾರ್ಡಿಂಗ್ ಮಾಡ್ಕೊಂಡ್ರಾಯ್ತು, ನಂತರದಲ್ಲಿ ವಾಯ್ಸ್ ಕೊಟ್ರಾಯ್ತು ಅಂದ್ಕೊಂಡು ಈಗ ಟೀ ಕೂಡ ಮೂವರಿಗೆ ಸ್ವಲ್ಪ ಇತ್ತು, ಬಿಸಿ ಮಾಡಿ ತೊಗೊಂಡು ಬಂದೆ ನೋಡಿ. ನಾನೇನು ಮತ್ತೆ ಮಾಡಿರಲಿಲ್ಲ ಟೀನ, ಯಾಕಂದರೆ ಟೀ ಕುಡಿದ ನಂತರನೇ ಸ್ನಾನಕ್ಕೆ ಹೋಗಿ ಬಂದು ನಾನು ಟಿಫನ್ಗೆಲ್ಲ ರೆಡಿ ಮಾಡಿದ್ದಿತ್ತು ಒಂದು ಹಾಫ್ ಆನ್ ಅವರ್ನಲ್ಲಿನೇ. ಹಾಗಾಗಿ ಈಗ ಮಗಳಿಗೆ ನಮ್ಮ ಮನೆಯವರಿಗೆ ಟೀ ಕೊಟ್ಟು ನಾನು ಸ್ವಲ್ಪ ಟೀ ಕುಡಿದು, ಸ್ವಲ್ಪ ಇವತ್ತು ಕ್ಲೈಮೇಟ್ ಬಂದು ಹೊರಗಡೆ ತುಂಬ ಚೆನ್ನಾಗಿತ್ತು ನೋಡಿ. ಸ್ವಲ್ಪ ಮೋಡ ಥರ ಇತ್ತು, ಬಟ್ ಮಳೆ ಏನು ಬಂದಿಲ್ಲ, ಮೋಡ ಥರ ಇತ್ತು. ಸೆಕೆ ಅಂತೂ ಅಷ್ಟು ಸೆಕೆ ಇತ್ತು ನೋಡಿ, ತುಂಬ ಸೆಕೆ ಇತ್ತು ಇವತ್ತು. ಹಾಗಾಗಿ ಒಂದು ಸ್ವಲ್ಪ ಹೊರಗಡೆ ನಿಂತು ಕುಡಿಯೋಣ ಅಂತ ಅಂದ್ಕೊಂಡು ಹೊರಗಡೆ ಬಂದೆ. ಬಟ್ ಸ್ವಲ್ಪ ಎಲ್ಲ ಕಡೆ ನೋಡಿಕೊಂಡು ಈ ರೀತಿಯಾಗಿ ವೀಡಿಯೋ ಮಾಡ್ಕೊಂಡು ಬಂದ ನಂತರ ಒಳಗಡೆನೆ ಕುತ್ಕೊಂಡು ಕುಡಿದೆ ನೋಡಿ ನಾನು. ಆಲ್ರೆಡಿ ಬಂದು ಪಾತ್ರೆ ಬಟ್ಟೆ ಎಲ್ಲ ಮಾಡಿ ಹೋಗಿದ್ದರು, ಬರ್ತಾರೆ ಒಬ್ಬರು, ಅವ್ರು ಬಂದು ಮಾಡಿ ಎಲ್ಲ ಹೋಗಿದ್ದರು. ಇನ್ನು ಪಾತ್ರೆ ಎಲ್ಲ ನಾನು ಸೆಲ್ಫಿಗೆಲ್ಲ ಹಾಕ್ಬೇಕು ನೋಡಿ. ಮಗಳಿಗೆ ಕೂಡ ಹೇಳಿರ್ತೀನಿ ಹ್ಞೂ ಅಂತಾಳೆ, ಬಟ್ ಮಾಡೋದಿಲ್ಲ ಅವಳು, ಆದರೆ ನಾನೇ ಹಾಕಿರ್ತೀನಿ ನೋಡಿ. ಈಗ ನಾನು ನಂದು ಏನಂದರೆ ಕೆಲಸ ಮುಗಿದ್ಮೇಲೆ ಅಡುಗೆ ಕೆಲಸ, ಸ್ವಲ್ಪ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿದ್ಮೇಲೆ ಸ್ವಲ್ಪ TV ನೋಡೋದಂದರೆ ನಾನು ಯಾವಾಗಲೂ ಕಾರ್ಟೂನ್ ಚಾನಲ್ಲೇ ನೋಡ್ತೀನಿ ನೋಡಿ ನಾನು, ಅದನ್ನೇ ಇಷ್ಟ ನನಗೆ. ನನ್ನ ಮಗಳೇ ಅಂತಿರ್ತಾಳೆ, ಏನಮ್ಮ ಸಣ್ಣ ಹುಡುಗರು ನೋಡ್ದಂಗೆ ನೋಡ್ತೀಯ ಅಂತ, ಬಟ್ ನನಗೆ ಅದೇ ಇಷ್ಟ ಆಗುತ್ತೆ, ಸೀರಿಯಲ್ ಯಾವೂ ಇಷ್ಟ ಆಗೋದಿಲ್ಲ. ಫಿಲಿಮ್ ನೋಡಿದರೆ ನಾನು ಕಾಮಿಡಿ ಫಿಲಿಮ್ ನೋಡ್ತೀನಿ ನೋಡಿ, ಅದು ಬಿಟ್ಟರೆ ನಾನು ಏನೂ ನೋಡೋದಿಲ್ಲ. ಹಾಗಾಗಿ ಮಗಳು ಹೇಳ್ತಾ ಇದ್ಲು, ನನ್ನ ಫ್ರೆಂಡ್ಸಿಗೆಲ್ಲ ತೋರಿಸ್ತಾ ಇದ್ದೀನಿ ನೋಡಿ, ನಾನು ಕಾರ್ಟೂನ್ ಚಾನಲ್ ನೋಡ್ತೀನಿ ಅಂತೇಳಿ ಅವಳ ಹತ್ರ ಮಾತಾಡ್ತಾನೆ. ಟೀ ಕುಡಿತಾ ಇದ್ದೆ ನೋಡಿ ನಾನು. ಯಾರಿಗೆಲ್ಲ ಇಷ್ಟ ಆಗುತ್ತಾ ವೀಡಿಯೋ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಮತ್ತೊಮ್ಮೆ ಕೇಳ್ಕೊತಾನೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನಾಳಿನ ಒಂದು ಹೊಸ ವೀಡಿಯೋದಲ್ಲಿ ಸಿಗೋಣ ಅಂತ. ಬಾಯ್, ಟೇಕ್ ಕೇರ್.